ಸೊ ಹಾಯ್ ಗಾಯ್ಸ್, ನಾನು ನಿಮ್ಮ ಪ್ರೀತಿಯ Nandishh_Star. Welcome back to Nandishh_Star YouTube channel. ಇವತ್ತೇನಪ್ಪ content ಅಂದರೆ, ನಮ್ಮ ಹುಡುಗರೆಲ್ಲ ಆಡಾಡ್ತಾರೆ. ಇರೋ, ಇನ್ನ ಸ್ಟಾರ್ಟ್ ಮಾಡಿಲ್ಲ ಇರೋ.
ಇವೆಲ್ಲ ಮಾಮೂಲು. Control control.
Song ಯಾವುದು ಅಂತ ನಾನು ಹಾಕ್ತೀನಿ, ಇದೇ ಸಾಂಗು.
ಯಾಕೆ ಕಳಿಸ್ತೀರಾ ಈಗ?
ಓಕೆನಾ? ಎಲ್ಲರಿಗೂ ಗೊತ್ತಲ್ವಾ ಸಾಂಗು? ನಮ್ಮ ಫಸ್ಟ್ ನಮ್ಮ ಪ್ರೇಮ್ ಅವರಿಂದ ಸ್ಟಾರ್ಟ್ ಮಾಡೋಣ. ಎಲ್ಲ ನೀರು ಕುಡಿದ್ರಾ? ನಾನೇ ಕುಡ್ದಿಲ್ಲ.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಆಯ್ತು, ಆಮೇಲೆ?
ಈ ಸುಂದರ ಬೆಳದಿಂಗಳ ಈ ಕಂಪನ ಅಂಗಳದಲ್ಲಿ ನನ್ನ ನಿನ್ನ ನಡುವಿನಲ್ಲಿ.
ಈ ತರ ಒಂದು ಮ್ಯಾಟ್ರೇ ನಮ್ಮ.
ಏಯ್ ಸ್ಟಾಪ್, ಒಬ್ಬಂದಾಯ್ತು, ಕೇಳಕ್ ಆಯ್ತಾ ಇಲ್ಲ. ನೆಕ್ಸ್ಟ್ ನಮ್ಮ ಪವನ್ ಅವ್ರು ಆಡ್ತಾರೆ, ನೋಡೋಣ. ಮೈಕ್ ಆನ್ ಐತೆ. ನೀರ್ ಕುಡೀರಪ್ಪ.
ಈ ಸುಂದರ ಈ ಸುಂದರ ಬೆಳದಿಂಗಳ ಸಾಕು.
ಆಯ್ತಲ್ಲ ನನ್ನ ಕೈಲಿ. ನೆಕ್ಸ್ಟ್ ಯಾರು? ನೆಕ್ಸ್ಟ್ ನಾನೇನಾ? ಓಕೆ ಓಕೆ, ನನ್ ಮೇಲೆ ಉಗಿದ್ರೆ ಬೈದು ಬಿಡ್ತೀನಿ ಸರಿಗೆ. ಓಯ್.
ಮೂರು ಈಗ ಟಿಕ್ ಮಾಡ್ಕೊಳ್ಳೋ ಟೈಮ್ ಬಂದಿದೆ ಅಷ್ಟೇ, ಅದನ್ನ ಟಿಕ್ ಮಾಡ್.
ಇರೋ ಆಡಕಟ್ಟಿರು. ಈ ಸುಂದರ ಈ ಸುಂದರ
ಎದ್ದೇಳ ನಿನ್ನ ಅಮ್ಮನ್.
ಈ ಸುಂದರ ಬೆಳದಿಂಗಳ. ನೆಕ್ಸ್ಟ್ ನೆಕ್ಸ್ಟ್ ನಮ್ ಭಯ ಆಡ್ತಾರೆ. ಕಮಾನ್ ಶ್ರೀನಿವಾಸ್, ಗಾನಕ್ ಹೋಗಿಲ್ಲ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಈ ಸುಂದರ ಬೆಳದಿಂಗಳ ಈ ತಮ್ಮ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ನಾನು ಆ ಅಷ್ಟು ತಡ್ಕೊಂಡೆ, ನಗ್ಬಾರ್ದು ನಗ್ಬಾರ್ದು ಅಂತ. ನಾವು ಯಾರು ನಗ್ಲಿಲ್ಲ, ಕಾಮಿಡಿ ಪೀಸ್ ನಗುನೇ ಬರ್ಲಿಲ್ಲ.
ಯಾಕೆ ಕಳಿಸ್ತೀರಾ ಈಗ?
ನೆಕ್ಸ್ಟ್ ಈಗ ಸಿಂಗರ್ ಬರ್ತಾರೆ, ಗಾನಕ್ ಹೋಗಿಲೆ. ಏ ಅವ್ನ್ ಮಧ್ಯ ಮಧ್ಯ ಹಾಡಿನ ಸಲಿ ತೋರ್ಸ್ಬೇಕು ಅಂತ ಹೇಳು.
ಹೊಸ ಬೆಳಕು.
ಈ ಸುಂದರ ಬೆಳದಿಂಗಳ.
ಈ ತರ ಒಂದು ಮ್ಯಾಟ್ರೇ ನಮ್ಮ.
ಇಲ್ಲ, ಎರಡೇ ಲೈನ್ ಕಣ ಗೊತ್ತಿರೋದು. ಆ.
ಓಕೆ, ಬಾಯ್.
ಇನ್ನೊಂದ್ಸಲಿ ಆಡ್ಬಿಡು.
ಈ ಸುಂದರ ಬೆಳದಿಂಗಳ.
ಅದೊಂದು ಹೇಳ್ಬಿಡು. ಓಕೆ ಗಾಯ್ಸ್, ನಮ್ ವ್ಲಾಗ್ ಇಲ್ಲಿ ಕಂಪ್ಲೀಟ್ ಆಯ್ತು. ಇವನ್ ನಮ್ ಕ್ಯಾಮ್ರಾಮ್ಯಾನ್ ಪಾಪ, ನಮ್ಮ ಹುಡುಗ. 3, 2, 1.
ದಯವಿಟ್ಟು ಕ್ಷಮಿಸಿ, ಇದು ತಮಾಷೆಗಾಗಿ. ಕುರಿಗಳು ಸರ್ ತಂಡದ ವತಿಯಿಂದ ಆತ್ಮೀಯ ಕುರಿಗೆ ಪ್ರೀತಿಯ ಸನ್ಮಾನ.
ಸೊ ಓಕೆ ಗಾಯ್ಸ್, ನಮ್ ವ್ಲಾಗ್ ಇಲ್ಲಿ ಕಂಪ್ಲೀಟ್ ಆಯ್ತು.
ಬಾಯ್.
ನೋಡ್ರಿ.